Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಟೆಂಪಲಿಂದು ನಿಜವಾಗ್ಲೂ ನನಗೆ ಮಿರಾಕಲ್ ಅಂತಲೇ ಫೀಲ್ ಆಗಿದ್ದು. ನಿಮಗೆ ಹೇಗೆ ಫೀಲ್ ಆಯಿತು ಅಂತ ನನಗೆ ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ಇವಾಗಲೂ ಸಹ ನೆನೆಸ್ಕೊಂಡ್ರೆ ಒಂದು ಪಾಸಿಟಿವ್ ವೈಬ್ ಅಂತ ಅನಿಸುತ್ತೆ, ಗೂಸ್ ಬಂಪ್ ಕೂಡ ಬರುತ್ತೆ. ಅಷ್ಟು ಸಿಕ್ಕಾಪಟ್ಟೆ ಖುಷಿಯಾದೆ ನಾನು. ನಿಜವಾಗ್ಲೂ ನಾನು ಅಂದ್ಕೊಂಡೇ ಇದ್ದಿಲ್ಲ. ಪ್ರಮೋದ್ಗೂ ಕೂಡ ನಾನು ತೋರಿಸ್ದೆ, ಇದು ನೋಡು, ಇದು ನೋಡಿದ್ರೆ ಏನು ಅನಿಸುತ್ತೆ, ಇದು ಮಿರಾಕಲ್ ಅಂತ ಅನಿಸುತ್ತಾ ಇಲ್ವಾ ಅಂತ. ಪ್ರಮೋದವರು ಸಹ ಹೇಳಿದ್ರು. ಹಾಂ, ಅವರು ಶಾಕ್ ಆದರು, ಹೌದಲ್ಲ ನನಗೂ ಹಂಗೆ ಅನಿಸ್ತಾಯಿದೆ, ಓ ದೇವರೆಲ್ಲೋ ನಮಗೆ ಆಶೀರ್ವಾದ ಮಾಡುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ನನಗೆ ದೇವರು ಆಶೀರ್ವಾದ ಮಾಡ್ತಾ ಅದು ಮಿಸ್ಸಾಗಿ ಹಂಗೆ ಟರ್ನ್ ಆಯಿತಾ ಏನಂತ ಗೊತ್ತಿಲ್ಲ, ಬಟ್ ನನ್ನ ನಂಬಿಕೆ ದೇವರೇ ನನಗೆ ಕ್ಯಾಮ್ರಾ ಟರ್ನ್ ಮಾಡಿರೋ ಫೀಲ್ ನನಗೆ. ಅದು ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ ಆ ಸ್ಪಾಟಲ್ಲಿ ನಾನು ಒಬ್ಬಳೇ ಟೆಂಪಲ್ ಫುಲ್, ನನಗೇನು ಮಾತಾಡಬೇಕಂತಲೇ ಗೊತ್ತಾಗಿಲ್ಲ. ಅಷ್ಟು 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 ಸಿಕ್ಕಾಪಟ್ಟೆ ಖುಷಿ ಆಯಿತು. ಓಕೆ, ಇದಾಗಿತ್ತು ಲಾಸ್ಟ್ ವ್ಲಾಗ್. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಗೈಸ್, ಇವಾಗ ಆಲ್ರೆಡಿ ಮಾರ್ನಿಂಗಿಂದ ಬ್ಲಾಗ್ ಮಾಡಾಗಿದೆ. ಇವಾಗ ನೈಟ್ ಕುತ್ಕೊಂಡು welcome blog ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಮಾರ್ನಿಂಗ್ ಅಮ್ಮ ಸಿಕ್ಸ್ ಓ ಕ್ಲಾಕ್ಗೆ ಕೆಲ್ಸಕ್ಕೆ ಹೋಗಿಬಿಟ್ಟಿದ್ರು. ನನಗೆ ಗೊತ್ತೇ ಇಲ್ಲ ಅಮ್ಮ ಇವತ್ತು ಮಾರ್ನಿಂಗ್ ಕೆಲ್ಸಕ್ಕೆ ಹೋಗಿರೋದು ಅಂತ. ಫುಲ್ ಮನೆ ಇಡೀ ಒಂದು ರೌಂಡ್ ಹೊಡೆದೆ, ಆದರೂ ಕಾಣಿಸ್ತಾ ಇದ್ದಿಲ್ಲ. ಮೇ ಬಿ ಕೆಳಗೆಲ್ಲಾರು ಹೋಗಿರ್ತಾರ ತೋಟದೊಳಗೆ ಅಂದ್ಕೊಂಡು ನನ್ನ ಪಾಡಿಗೆ ನನ್ನ ಕೆಲಸ ಎಲ್ಲ ಮಾಡಿಕೊಂಡೆ. ಮತ್ತು ಪ್ರಮೋದವ್ರು ಎಚ್ಚರ ಇದ್ದರು, ಅದಕ್ಕೆ ಬಂದು ಕೇಳಿದಾಗ ಪ್ರಮೋದವ್ರು ಹೇಳಿದ್ಮೇಲೆ ಗೊತ್ತಾಗಿದೆ ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ. ಆವಾಗ ಬೇಗ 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 ಎಲ್ಲ ಪಟ ಪಟ ಅಂತ ಕೆಲಸ ಎಲ್ಲ ಮಾಡಿ ಮುಗಿಸ್ದೆ. ಬೆಳಗಿಂದ ಏನೇನು ಮಾಡಿದೆ ಇಲ್ಲಿ ತನಕ ಅಂತ ಇವಾಗ ನೀವು ನೋಡ್ಕೊಂಡು ಬನ್ನಿ. ಆಲ್ರೆಡಿ ಬೇಳೆ ಸಾರು ನಿನ್ನೆ ರಾತ್ರಿ ಮಾಡಿದ್ದು ಹಾಗೇ ಇದೆ, ಮತ್ತು ಚಿಕನ್ ಮಟನ್ ಏನು ತೊಗೊಂಡು ಬಂದಿದ್ವಿ ಅದು ಮಾಡಿಟ್ಟಿರೋದು ಹಾಗೇ ಇದೆ. ಅದಕ್ಕೆ ದೋಸೆ ಬ್ರೇಕ್ಫಾಸ್ಟಿಗೆ ಮಾಡ್ತಾಯಿರೋದು. ಬೇಳೆ ಸಾರಲ್ಲಿ ದೋಸೆ ತಿನ್ನೋಕ್ಕಾಗೋದಿಲ್ಲ, ಹಾಗಾಗಿ ನಾನು ಕ್ಯಾಪ್ಸಿಕಮ್ ಮತ್ತು ಪೊಟ್ಯಾಟೊ ಹಾಕಿ ಸ್ವಲ್ಪ ಗ್ರೇವಿ ಥರ ಮಾಡ್ತಾಯಿದ್ದೀನಿ. ಇದು ಇನ್ನೂ ಸ್ವಲ್ಪ ತಿಕ್ನೆಸ್ ಬರಬೇಕು. ಇದು ತಿಕ್ಕಾಗೋಷ್ಟ್ರಲ್ಲಿ ನಾನು ಹೋಗಿ ಕಸ ಗುಡಿಸಿ ನೆಲ ಒರೆಸಿ ಬಂದುಬಿಡ್ತೀನಿ. ಕಸ ಗುಡಿಸಿ ನೆಲ ಒರೆಸಿದಾಯಿತು. ಇವಾಗ ಸ್ವಲ್ಪ ಪ್ರಮೋದವ್ರದ್ದು ಬಟ್ಟೆಗಳಿದೆ, ಇದನ್ನೆಲ್ಲ ವಾಶ್ ಮಾಡೋಣ ಅಂತ ಹೋಗ್ತಿದ್ದೀನಿ. ಇನ್ನು ವಾಶ್ ಮಾಡಿ ಒಣಗಕ್ಕೆ ಹಾಕಿ ಇನ್ನು ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ಹೇಳ್ತೀನಿ ಬನ್ನಿ. ಬಟ್ಟೆ ಏನಿದೆ ಅದೆಲ್ಲ ವಾಶ್ ಮಾಡಿ ಬಂದೆ. ಇವಾಗ ಸ್ವಲ್ಪ ಅಂಗಳ ಎಲ್ಲ ಗುಡಿಸ್ಬೇಕು. ಬೇಗ ಬೇಗ ಗುಡಿಸ್ಬಿಟ್ಟು ಇನ್ನು ದೋಸೆ ಹಾಕಿದೆ, ನೆಕ್ಸ್ಟ್ ಬಿಸಿನೀರು ಅಂಡಿಗೆ ಒಲೆ ಹಾಕಾಕಿದೆ. ಬೇಗ ಬೇಗ ಮಾಡೋಣ ಬನ್ನಿ.
ಅಂಗ್ಳ ಗುಡಿಸಿಟ್ಟಾಯಿತು, ಹಾಗೆ ಬಿಸಿನೀರು ಅಂಡೆಗೆ ಬೆಂಕಿ ಕೂಡ ಹಚ್ಚಾಯಿತು. ಇವಾಗ ದೋಸೆ ಒಯ್ಯೋಣ ಅಂತ ಹೋಗ್ತಾ ಇದ್ದೀನಿ. ಹಿಟ್ಟಂತೂ ಸಖತ್ತಾಗಿ ಬಂದಿದೆ ಗೈಸ್, ನೋಡಿ ಎಷ್ಟು ಚೆನ್ನಾಗಿ ಅಂದರೆ ಉಬ್ಬಿದೆ, ಸಖತ್ತಾಗಿ ಉಬ್ಬಿದೆ, ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಹಿಟ್ಟು. ದೋಸೆ ಉಯ್ದು ತೋರಿಸ್ತೀನಿ. ನಾನು ಆಲ್ರೆಡಿ ದೋಸೆ ಉಯ್ದಿದ್ದೀನಿ. ಉಯ್ಬೇಕಾದ್ರೆ ನೋಡಿ ಎಷ್ಟು ನೀಟಾಗಿ ದೋಸೆ ಅಂದರೆ ನಾವು ಹಿಂಗೆ ತಿರುಗಿಸ್ಬೇಕಾದ್ರೆ ಚೆನ್ನಾಗಿ ಲೇಯರ್ ಲೇಯರಾಗಿ ಲೈನ್ಸ್ ಬರುತ್ತೆ. ಇವಾಗ ನೋಡಿ ದೋಸೆ ಉಯ್ತೀನಿ, ಎಷ್ಟು ಚೆನ್ನಾಗಿ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ, ಚೆನ್ನಾಗಿದೆ ಅಲ್ವಾ? ಇವಾಗಷ್ಟೇ ಆಲ್ಮೋಸ್ಟ್ ಕೆಲಸ ಮುಗೀತು. ಇವಾಗ ಬ್ರೇಕ್ಫಾಸ್ಟ್ ತಿನ್ನೋಣ ಅಂತ ನಾನು ಪ್ರಮೋದ್ ಅವ್ರು ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಕ್ಲಾಸಿಂದೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳೋಣ ಅಂತ ಕೂತಿದ್ದೆ. ಒಂದು ಸ್ವಲ್ಪ ಅದರಲ್ಲಿ ಲಾಗಿನ್ I D ಎಲ್ಲ ಮಿಸ್ ಆಗಿಬಿಟ್ಟಿದೆ, ಹಾಗಾಗಿ ಪ್ರಮೋದವರು ಚೆಕ್ ಮಾಡ್ತಾಯಿದ್ದಾರೆ. ಶ್ರೇಯಾಂಶು ಮನೆಯೊಳಗಿರೋ ಪಾತ್ರೆ ಎಲ್ಲ ತೊಗೊಂಬಂದು ಇಲ್ಲಿ ಆಟ ಆಡೋಕೆ ಇಟ್ಕೊಂಡಿದ್ದಾನೆ. ಏನು ಮಾಡ್ತಾಯಿರೋದು ಶ್ರೇಯಾಂಶ್? ಹಲೋ, ಏನು ಮಾಡ್ತಾಯಿದ್ದೀರಾ?
ದೋಸೆ.
ದೋಸೆ. ದೋಸೆಗೇನು?
ಉಪ್ಪಿಟ್ಟು.
ಉಪ್ಪಿಟ್ಟ? ದೋಸೆಗೆ ಉಪ್ಪಿಟ್ಟು ಹಾಕೊಂಡು ತಿನ್ನೋದಾ? ಓಕೆ.
ಉಪ್ಪಿಟ್ಟು ದೋಸೆ.
ಹ್ಞೂ.
ಮದಿ ಹತ್ರ ಹಾಕಣೆ.
ಇರ್ಕೆಟೆ ಖರ್ಚು ಎಂದಾಗ್ಲೂ ಪರಿ ಎಲ್ಲರೂ ವಿಡಿಯೋ ನೋಡ್ತಿದ್ದೀರಾ ಚುಕ್ಕೆ?
ನಮ್ದು ಗೈಸ್ ವಿಡಿಯೋ ನೋಡ್ತಾ ಇರ್ತೀರಾ
അവള
ಆಗ್ತಿಲ್ವಾ?
ನೋಡಿ.
എനിക്ക് എങ്ങനെ ആക്കിയതും കൂടി അറിയില്ല പറഞ്ഞത്.
ಉಪ್ಪಿಟ್ಟು ದೋಸೆ.
നീ സത്യമായിട്ട് പറഞ്ഞു.
ಅಮ್ಮನೂ ಪ್ರಮೋದವರು ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಕೆಲಸ ಮಾಡಿ ಇವಾಗ ಬಂದರು. ಸಿಕ್ಕಾಪಟ್ಟೆ ಬಿಸಿಲಿದೆ, ಹಾಗಾಗಿ ಅವ್ರಿಗೆ ತುಂಬ ಬಾಯಾರಿಕೆ ಆಗುತ್ತಲ್ಲ, ಅದಕ್ಕೆ ವಾಟರ್ಮೆಲನ್ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಒಂದಿಡೀ ವಾಟರ್ಮೆಲನ್ ಇದು ಮಾರ್ನಿಂಗ್ ನಾನು ಎಸ್ದೆ, ಸುಮ್ಮನೆ ವೇಸ್ಟ್ ಆಯಿತು. ಫ್ರಿಜ್ಜಲ್ಲಿ ಇಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ನಾನು ಕೆಳಗೆ ನೆಲದಲ್ಲಿ ಇಟ್ಟಿದ್ದಲ್ಲ, ಫುಲ್ ಒಳಗಡೆ ಎಲ್ಲ ನೀರಾಗಿ ಹೋಗ್ಬಿಡ್ತು ವಾಟರ್ಮೆಲನ್. ಇಷ್ಟೇ ಬಾಕಿ ಇರೋದು. ಇದು ನಿನ್ನೆ ಕಟ್ ಮಾಡಿರೋ ವಾಟರ್ಮೆಲನ್. ಇದು ಇಷ್ಟರಲ್ಲಿ ಇವಾಗ ಅವರಿಬ್ಬರಿಗೆ ಜ್ಯೂಸ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ಜ್ಯೂಸ್ ರೆಡಿಯಾಗಿದೆ, ತೋರಿಸ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಆಗೋದಿಲ್ಲಲ್ಲ ಎಲ್ಲರಿಗೂ ಕೊಡಲಿಕ್ಕೆ. ಇಷ್ಟ ಆಗಿದೆ, ಸಣ್ಣ ಸಣ್ಣ ಗ್ಲಾಸಲ್ಲಿ ಹಾಕಿ ಕೊಟ್ಬಿಡ್ತೀನಿ. ಅದು ಇದ್ದಿದ್ರೆ ಎಲ್ಲರಿಗೂ ಜ್ಯೂಸ್ ಮಾಡ್ಬೋದಿತ್ತು. ಇದು ಅರ್ಧನೇ ಇರೋದು, ಅರ್ಧನೂ ಅಲ್ಲ ಇದು. ಅರ್ಧದಲ್ಲಿ ಇನ್ನೂ ಕಾಲು ಭಾಗ ಮಾಡಿ ಅದರಲ್ಲಿ ಇನ್ನೂ ಕಾಲು ಭಾಗ ಇದು. ಇದರಲ್ಲಿ ಇವಾಗ ಒಬ್ಬರಿಗಾದರೆ ಕರೆಕ್ಟ್ ಆಗುತ್ತೆ, ಇಬ್ಬರಿಗೆ ನೀರು ಹಾಕ್ಬಿಟ್ಟು ಮಾಡಬೇಕು. ಇಲ್ಲಿ ಅಂಗಡಿ ಹತ್ರ ಹತ್ರ ಇದ್ದರೆ ಏನಾದ್ರು ತಂದು ಜ್ಯೂಸ್ ಆ ಥರ ಏನಾದ್ರು ಮಾಡ್ಬೋದು ಗೈಸ್. ಇಲ್ಲ ಅಂಗಡಿ ಏನಾದರೂ ಬೇಕಂದರೆ ಮಡಿಕೇರಿ ಹೋಗ್ಬೇಕು, ಐದು ಕಿಲೋಮೀಟ್ರ್ ಹೋಗ್ಬೇಕು. ಐದು ಕಿಲೋಮೀಟ್ರ್ ಯಾರು ಹೋಗ್ತಾರೆ ಇವಾಗ? ಇರೋದ್ರನ್ನೇ ಅಡ್ಜಸ್ಟ್ ಮಾಡಿ ಜ್ಯೂಸ್ ಮಾಡಿಕೊಡ್ತೀನಿ ಇವಾಗ.
ಫಸ್ಟೇ ನೀರು ಹಾಕೊಳೋದಿಲ್ಲ ನಾನು, ಯಾಕಂದರೆ ನೀರು ಹಾಕೊಂಡ್ರೆ ಇದು ಫುಲ್ ನೈಸಾಗಿ ರುಬ್ಬೋದಿಲ್ಲ. ಹಾಗೆ ವಾಟರ್ ಮೆಲನ್ನು ಸಕ್ಕರೆ ಹಾಕಿ ರುಬ್ಬಿ ಆಮೇಲೆ ಇದನ್ನ ಸೋಸ್ಕೊಳ್ಬೇಕಾದ್ರೆ ಸಕ್ಕರೆ ಹಾಕ್ ಅಲ್ಲ ನೀರು ಹಾಕ್ಕೊತೀನಿ, ಆವಾಗ ಜಾಸ್ತಿ ಜ್ಯೂಸ್ ಆಗುತ್ತೆ. ಇವಾಗ ಓ ನಿಕ್ಕವ್ರ ಮಿಂಟೆ ಪ್ರಮೋದವ್ರು ಒಂದು ಐವತ್ತು ಸತಿ ಕರೆಯೋದು ನನ್ನ. ಇವಾಗ ನೀರು ಆ್ಯಡ್ ಮಾಡ್ಕೊಂಡು ಇವಾಗ ನೀರು ಆ್ಯಡ್ ಮಾಡ್ಕೊಂಡೆ. ಹಾಗೆ ಮತ್ತೊಂದು ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ ಸ್ವೀಟ್ ಆಗಲಿಕ್ಕೆ. ಇನ್ನೊಂದು ರೌಂಡ್ ತಿರ್ಸ್ಕೊಳ್ಳೋಣ. ಗೈಸ್, ಎಲ್ಲರಿಗೂ ಜ್ಯೂಸ್ ಮಾಡಿಕೊಟ್ಟೆ, ಮತ್ತು ಊಟನೂ ಆಯಿತು. ಇವಾಗ ಐಸ್ ಕ್ರೀಮ್ ಬಂತ, ಇವನೊಂದು ಐಸ್ ಕ್ರೀಮ್ ತಿಂದಿದ್ದಾನೆ ನೋಡಿ. ಇವಾಗ ನನ್ನ ಐಸ್ ಕ್ರೀಮ್ನ ತಿನ್ಸ್ ತಿನ್ಕೊಡು ತಿನ್ಸ್ ತಿನ್ಕೊಡು ಅಂತ ಇದ್ದಾನೆ, ನನಗೆ ತಿನ್ನಕ್ಕೆ ಬಿಡ್ತಾಯಿಲ್ಲ.
ಬೇಕು
ಹ್ಞೂ
ಬಿದ್ದ
ಹ್ಞೂ ಓಕೆ ಗೈಸ್, ಇವಂದು ತಿಂದಾಯ್ತಲ್ಲ, ಅದಕ್ಕೆ ಇವಾಗ ನಂದಲ್ಲಿ ಇವನು ಸ್ವಲ್ಪ ತಿನ್ನೋದಂತೆ, ನಾನು ಸ್ವಲ್ಪ ತಿನ್ಬೇಕಂತೆ. ಅದಕ್ಕೆ ಇಷ್ಟೋ ತನಕ ಹಠ ಮಾಡಿದ್ದು ನಾನು. ಹ್ಞೂ ಇವಾಗ ಇಲ್ಲಿ ಇಷ್ಟು ಸೌದೆಗಳಿದೆಯಲ್ಲ, ಇದನ್ನೆಲ್ಲ ತಗೊಂಡೋಗಿ ನಮ್ಮದು ಸೌದೆ ಕೊಟ್ಟಿಗೆಯಲ್ಲಿ ಪ್ರಮೋದವರು ಅಮ್ಮ ಜೋಡಿಸ್ತಾ ಇದ್ದಾರೆ. ನೋಡಿರಿ ಅಮ್ಮ ಎಲ್ಲಿದ್ದ ನಾನು ಸನಿ ನಡ್ಕೆ ಏನು ಮಾಡ್ತಾ ಇರೋದು? ನಡ್ಕೊಡ್ಲಿಲ್ಲ ನಡ್ಕೇನು?
ನಾನು ಕಲಿತೇನೆ ನಾನು ಕಲಿತೇನೆ.
ಆ
ಅಸ್ಮ ಏನು ಮಾಡ್ತಿದ್ದೆ ನಾನು?
ಏನು ಮಾಡ್ತಿದ್ದಾರೆ?
ಅಸ್ಮ ಪನಿ.
ಏನು ಪಣಿ? ಕೆಲಸ ಕೆಲಸ ಕೇಳಿ, ಏನು ಮಾಡ್ತಿದ್ದೀರಾ ಚೆನ್ನಾಗಿ ಕೇಳಿ ಅಲ್ಲಿ ಕನ್ನಡದಲ್ಲಿ.
ಬರ್ ಅಮ್
ಹ್ಞೂ ಹ್ಞೂ ಕೇಳಿ.
സൈഡ് പറഞ്ഞ നീ അല്ല അവനെ നിർത്തുന്നു.
ಅವನು ಪೋಂಡಲ್ಲ ಅವಳೆ.
ಚೋಟಿ ನಾಟಿ ನೋಕಿ ದಾಟಿ ರೋಟಿ ನೋಟಿ ದಾಟಿ ಅಮ್ಮ ನಾವು.
ಚೌಕಿ ಸನಿ, ಏನು ಮಾಡ್ತಿದ್ದೀರಾ ಚೌಕಿ?
ಅಮ್ಮ ಎಂದ?
ಕನ್ನಡದಲ್ಲಿ ಕನ್ನಡದಲ್ಲಿ ಏ ಏನು ಮಾಡ್ತಿದ್ದೀರಾ?
ಅಮ್ಮ ಎಂದಾಗಲಿ? ಎಂದ ಒಂದು ವರ್ಗ
ಕನ್ನಡದಲ್ಲಿ ಚೌಕಿ, ಏನು ಮಾಡ್ತಿದ್ದೀರಾ ಚೌಕಿ?
ಇವಾಗ ನಾನು, ಮಿತ್ತು, ಪ್ರಮೋದರು ಮೂರು ಜನ ಸೇರ್ಕೊಂಡು ಅಮ್ಮಂಗೆ ತಗೊಂಡೋಗಿ ಸೌದೆ ಕೊಡ್ತಾಯಿದ್ವಿ. ಅಮ್ಮ ಸೌದೆ ಒಡ್ತಾ ಇದ್ದಾರೆ.
ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ ನನ್ನ ಕ್ಯಾಮ್ರಾ.
ಓಕೆ, ಇವಾಗ ಸೌದೆ ಎಲ್ಲ ನೀಟಾಗಿ ಜೋಡಿಸಿಟ್ಟಾಯಿತು. ಹಾಗೆ ನಾವು ನಮ್ಮ ಬಟ್ಟೆ ಎಲ್ಲ ಇವಾಗ ಗಲೀಜಾಗಿಬಿಟ್ಟಿದೆ, ಮಣ್ಣು ಸೌದೆ ಧೂಳೆಲ್ಲ ಆಗಿ. ಹಾಗಾಗಿ ಸ್ನಾನ ಮಾಡೋಣ ಒನ್ ಬೈ ಒನ್ ಅಂತ ಹೇಳಿ ಈಗ ಪ್ರಮೋದವ್ರು ನನ್ನ ತಲೆಗೆ ಎಣ್ಣೆ ಹಾಕ್ತಿದ್ದಾರೆ. ನನ್ನ ತಲೆಗಾದಮೇಲೆ ಅವ್ರ ತಲೆಗೆ ಎಣ್ಣೆ ಹಚ್ಬೇಕು. ಅದಾದಮೇಲೆ ಫಸ್ಟಿಗೆ ಶ್ರೇಯಾಂಶಿಗೆ ಸ್ನಾನ ಮಾಡಿಸ್ಬಿಡ್ತೀನಿ. ಅವನಂತೂ ಫುಲ್ ಒಡ್ಡ ಆಗಿಬಿಟ್ಟಿದ್ದಾನೆ. ಅಲ್ಲಿ ನೋಡಿ, ಇಲ್ಲಿ ಇನ್ನೂ ಮಣ್ಣಲ್ಲಿ ಆಟಾಡ್ತಿರೋದವನು.
ಏಯ್ ಸನ್ನಿ, ಇಲ್ಲಿ ನೋಡಿಲ್ಲಿ ಏನು ಮಾಡ್ತಿರೋದು?
ಬಾಂಬಿ ಬಂದಿದ್ಲಾ?
ಹಾಂ,
ಅದಕ್ಕೆ.
ಒಂದು ಹುಳ ಸತ್ತಿದ್ದಿದೆ, ನಾವು ಮಣ್ಣಲ್ಲಿ ಊತ ಹಾಕ್ತಾ ಇದ್ದಾನೆ. ಈಗ ಬೇಗ ಬೇಗ ಸ್ನಾನ ಮಾಡಬೇಕು, ಆರು ಗಂಟೆ ಆಗೋಕ್ಕಾಯ್ತು. ಸ್ನಾನ ಮಾಡಿ ಇನ್ನು ದೀಪ ಹಚ್ಚೋಕ್ಕಿದೆ.
ಗೈಸ್, ಇವಾಗ ಸ್ನಾನ ಎಲ್ಲ ಆಯಿತು. ಇವತ್ತು ನೈಟ್ ಡಿನ್ನರ್ಗೆ ಅನ್ನ ಸಾಂಬಾರು ಎಲ್ಲ ಮಾಡಬೇಕು. ಹಾಗಾಗಿ ಎಗ್ ಬಿರಿಯಾನಿ ಮಾಡೋಣ ಅಂತ ಈಗ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಎಗ್ ಬಾಯ್ಲಿಗೆ ಇಟ್ಟಿದ್ದೀನಿ, ಹಾಗೆ ಇಲ್ಲಿ ಆನಿಯನ್ ಫ್ರೈ ಮಾಡೋಕ್ಕೆ ಇಟ್ಟಿದ್ದೀನಿ. ಇನ್ನು ಎಗ್ ಬಿರಿಯಾನಿ ಮಾಡಿದ್ರೆ ಸಾಕು ಸಾಕು ಅಂತ. ಇಲ್ಲಾಂದರೆ ಎರಡು ಎರಡು ಮಾಡಬೇಕಲ್ಲ, ಅನ್ನ ಸಾರು ಎರಡು ಮಾಡಬೇಕು. ಇದಾದರೆ ಕುಕ್ಕರಲ್ಲಿ ಹಾಕಿಟ್ರೆ ಅದೇ ವಿಷಲ್ ಹೊಡ್ಕೊಂಡ್ಬಿಡುತ್ತೆ, ಹಾಗಾಗಿ ಈಸಿ ಆಗುತ್ತೆ ಅಂತ ಇದನ್ನೇ ಮಾಡಿ ಮುಗ್ಸೋಣ ಅಂತ ಇದ್ದೀನಿ. ಇವಾಗಷ್ಟೇ ಊಟ ಎಲ್ಲ ಮುಗೀತು. ನಾನು ಶ್ರೇಯಾಂಶಿಗೋಸ್ಕರ ಖಾರ ಎಲ್ಲ ಕಮ್ಮಿ ಮಾಡೋಣ ಅಂತ ಮಸಾಲೆ ಎಲ್ಲ ಕಮ್ಮಿ ಹಾಕಿ ಅವನಿಗೋಸ್ಕರ ಬಿರಿಯಾನಿ ಮಾಡಿದ್ರೆ ಅವನು ಏಳು ಗಂಟೆಗೆ ಪಚ್ಚಿ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಮೇ ಬಿ ಎದ್ರು ಎದ್ದೊಳ್ಬೋದು, ಹಸಿವಾದರೆ ಎದ್ದೊಳ್ತಾನೆ ಅವನು. ಮಿಡ್ ನೈಟಲ್ಲೆಲ್ಲ ಎದ್ದೊಳ್ತಾನೆ. ಇವತ್ತು ಎದ್ದೊಳ್ಳಿ ಅಂತ ಪಾಪ, ಬೆಳಗಿಂದ ಅಷ್ಟೇನು ತಿಂದಿಲ್ಲ ಅವನು. ಈಗ ಎದ್ದರೆ ಅವನಿಗೆ ಊಟ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಮತ್ತು ಪ್ರಮೋದವರು ವೆಡ್ಡಿಂಗ್ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ.
ಇವತ್ತಿಗೆ ವ್ಲಾಗ್ ಇಷ್ಟ ಆಗಿತ್ತು, ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
ಇವತ್ತಿನ ಕಿವಿಮಾತು: ಗಡಿಯಾರ ನಿನ್ನದೇ ಇರಬಹುದು, ನಿನ್ನ ಸಮಯ ಬಂದಾಗ ಸರಿಯಾಗಿ ಸದುಪಯೋಗಗಳಿಸದೆ ಇದ್ದರೆ ಕಳೆದು ಹೋದ ಸಮಯ ಹಿಂದಿರುಗುವುದಿಲ್ಲ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.